ಸೌಜನ್ಯಕ್ಕೆ ನಾವು ಹೋದ್ರೆ ಬಹುಶಃ ಅಲ್ಲಿ ಒಂದು ಕುಂದಿರ್ಲಿಕ್ಕೆ ನಮಗೊಂದು ಕುರ್ಚಿ ಅಂತಿರ್ಲಿಲ್ಲ, ಶಿಷ್ಟಾಚಾರಕ್ಕಾಗಿ ಒಂದು ಮಾಲಿ ಶಾಲೆಗಳಂತಿರ್ಲಿಲ್ಲ. ಅದರ ಜೊತೆಗೆ ನಮ್ಮನ್ನು ಯಾರೂ ಮಾತಾಡ್ಸೋರು ಅಲ್ಲಿ ಸ್ವಾಗತ ಮಾಡೋರು ಇರಲಿಲ್ಲ. ಅಷ್ಟೇ ಅಲ್ಲ, ನಾವು ಅಕ್ಕಿ ಕಾಳು ಹಾಕಿ ಬಂದು ಬಿಟ್ಟಿವಿ, ಇನ್ನೇನು ಮಾಡುದು ಅಂತೇಳಿ ಅಕ್ಕಿ ಕಾಳು ಹಾಕಿ ಇಳಿದು ಬರಬೇಕಾದ್ರೆ ಕೂಲಿ ಕಾರ್ಮಿಕರಿಗೆ ಒಂದು ಹಣ ಕೊಟ್ಟ ಹಾಗೆ ಎರಡೆರಡು ಸಾವಿರ ರೂಪಾಯಿಯನ್ನ ಒಬ್ರಿಗೆ ಕೊಟ್ಟು ಒಬ್ರಿಗೆ ಬಿಟ್ಟು ಬಹಳಷ್ಟು ಅವಮಾನದ ರೀತಿ ಒಳಗೆ ನಡೆದುಕೊಂಡಿರ್ತಕ್ಕಂಥದ್ದು. ಅವರಿಗೆಲ್ಲೋ ಒಂದು ಕಡೆಗೆ ಅಧಿಕಾರದ ಮದ, ಸಂಪತ್ತಿನ ಮದ, ಇತರೆ ಎಲ್ಲ ಮದಗಳು ಅವರಿಗೆ ಬಂದಿರೋದ್ರಿಂದ ಆ ಮದವನ್ನು ಇಳಿಸುವುದಕ್ಕಾಗಿ ಈ ಸಾರಿ ಅವರಿಗೆ ಅವಕಾಶವನ್ನು ಕೊಡಬಾರದು ಅಂತಕ್ಕಂತಹ ಗಟ್ಟಿ ನಿರ್ಧಾರವನ್ನ ನಮ್ಮ ಮಠಾಧಿಪತಿಗಳು ಕೈಗೊಂಡಿದ್ದಾರೆ. ಇನ್ನ ಹನ್ನೆರಡನೆಯದಾಗಿ, ಕೊನೆಯದಾಗಿ ನಾವು ಬಹಳ ಸ್ಪಷ್ಟವಾಗಿ ಹೇಳಲಿಕ್ಕೆ ಇಚ್ಛಪಡ್ತೇವೆ, ನಾವು ಮಠಾಧಿಪತಿಗಳು ಯಾವುದೇ ಪಕ್ಷದ ವಿರೋಧಿಗಳು ಅಲ್ಲ, ಯಾವುದೇ ಪಕ್ಷದ ಅಭಿಮಾನಿಗಳು ಅಲ್ಲ. ಇದನ್ನು ಬಹಳ ಸ್ಪಷ್ಟವಾಗಿ ನಾನು ಕೂಡ ಉಲ್ಲೇಖ ಮಾಡ್ಲಿಕ್ಕೆ ಇಚ್ಛಪಡ್ತೀನಿ. ಅಂತಹ ಸೌಜನ್ಯಕ್ಕೆ ನಾವು ಹೋದ್ರೆ ಬಹುಶಃ ಅಲ್ಲಿ ಒಂದು ಕುಂದಿರ್ಲಿಕ್ಕೆ ನಮಗೊಂದು ಕುರ್ಚಿ ಅಂತಿರ್ಲಿಲ್ಲ, ಶಿಷ್ಟಾಚಾರಕ್ಕಾಗಿ ಒಂದು ಮಾಲಿ ಶಾಲೆಗಳಂತಿರ್ಲಿಲ್ಲ. ಅದರ ಜೊತೆಗೆ ನಮ್ಮನ್ನು ಯಾರೂ ಮಾತಾಡ್ಸೋರು ಅಲ್ಲಿ ಸ್ವಾಗತ ಮಾಡೋರು ಇರಲಿಲ್ಲ. ಅಷ್ಟೇ ಅಲ್ಲ, ನಾವು ಅಕ್ಕಿ ಕಾಳು ಹಾಕಿ ಬಂದು ಬಿಟ್ಟಿವಿ, ಇನ್ನೇನು ಮಾಡುದು ಅಂತೇಳಿ ಅಕ್ಕಿ ಕಾಳು ಹಾಕಿ ಇಳಿದು ಬರಬೇಕಾದ್ರೆ ಕೂಲಿ ಕಾರ್ಮಿಕರಿಗೆ ಒಂದು ಹಣ ಕೊಟ್ಟ ಹಾಗೆ ಎರಡೆರಡು ಸಾವಿರ ರೂಪಾಯಿಯನ್ನ ಒಬ್ರಿಗೆ ಕೊಟ್ಟು ಒಬ್ಬರಿಗೆ ಬಿಟ್ಟು ಬಹಳಷ್ಟು ಅವಮಾನದ ರೀತಿ ಒಳಗೆ ನಡೆದುಕೊಂಡಿರ್ತಕ್ಕಂಥದ್ದು. ಅವರಿಗೆಲ್ಲೋ ಒಂದು ಕಡೆಗೆ ಅಧಿಕಾರದ ಮದ, ಸಂಪತ್ತಿನ ಮದ, ಇತರೆ ಎಲ್ಲ ಮದಗಳು ಅವರಿಗೆ ಬಂದಿರೋದ್ರಿಂದ.